ಇದು ನೈಋತ್ಯ ದಿಕ್ಕಿನಲ್ಲಿ ಇರುತ್ತೆ. ಈ ನೈಋತ್ಯ ದಿಕ್ಕನ್ನು ನಾವು ಕುಬೇರ ಮೂಲೆ ಅಂತ ನಾವು ಹೇಳ್ತೀವಿ. ವಿಪರೀತ ಜಗಳಗಳು, ಮಾತುಕತೆ, ಆ ರೂಮ್ ಇರೋದೇ ಅಂದ್ರೆ ಇಲ್ಲಿ ವಾಸ್ತು ದೋಷ ಕಾರಣನ ಹಾಗಾದ್ರೆ ಅಲ್ಲ. ಈ ಮಂತ್ರ ತುಂಬಾ ಒಳ್ಳೆ ಸರಳವಾಗಿ 6 ಅಕ್ಷರಗಳಲ್ಲಿ ಬರ್ತಕ್ಕಂಥದ್ದು, ಅತ್ಯಂತ ಅದ್ಭುತವಾದ ಶಕ್ತಿ ಇರ್ತಕ್ಕಂಥದ್ದು. ಶಿವನ ಅಷ್ಟ ಭೈರವರಲ್ಲಿ ಈ ಒಂದು ಮಂತ್ರವೂ ಸಹ, ಈ ಭೈರವನು ಸಹ ಒಂದು.
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮದುವೆ ಮಾಡ್ಕೊಂಡು ಗಂಡ ಹೆಂಡತಿ ತುಂಬಾ ಚೆನ್ನಾಗಿರ್ಬೇಕು ಅಂತ ಆಸೆ ಪಡ್ತಾ ಇರ್ತಾರೆ. ಮನೆಯಲ್ಲಿ ಮನೆ ಕಟ್ಟುವಾಗ್ಲೇನೆ ಮಾಸ್ಟರ್ ಬೆಡ್ರೂಮ್ ಅಂತ ಕಟ್ತಾರೆ. ಇದು ನೈಋತ್ಯ ದಿಕ್ಕಿನಲ್ಲಿ ಇರುತ್ತೆ. ಈ ನೈಋತ್ಯ ದಿಕ್ಕನ್ನು ನಾವು ಕುಬೇರ ಮೂಲೆ ಅಂತ ನಾವು ಹೇಳ್ತೀವಿ. ಅಂದ್ರೆ ಅಲ್ಲಿ ಹಣಕಾಸಿಗೆ ಸಂಬಂಧಪಟ್ಟಂತಹ ಒಂದು ಹರಿವು ಜಾಸ್ತಿ ಆಗ್ಲಿ ಅಂತೇಳಿ ಅಲ್ಲಿ ಬೀರುವನ್ನ ಇಡ್ತೀವಿ, ತಿಜೋರಿಯನ್ನು ಇಡ್ತೀವಿ, ಯಾವುದೇ ಹಣಕಾಸನ್ನ ಅಥವಾ ಒಡವೆಗಳನ್ನ ಆ ಜಾಗದಲ್ಲಿ ಇಡ್ತೀವಿ. ಹಾಗೆ ಸಂಸಾರ ಚೆನ್ನಾಗಿರ್ಬೇಕು ಅಂತಂದ್ರೆ ಗಂಡ ಹೆಂಡತಿ ಆ ಮಾಸ್ಟರ್ ಬೆಡ್ರೂಮ್ ಅಲ್ಲಿ ಇರ್ಬೇಕು. ಅಂದ್ರೆ ಹಿರಿಯರು ಅಥವಾ ಗಂಡ ಹೆಂಡತಿ ಆ ಮನೆ ಯಜಮಾನಿಕೆಯನ್ನ ಯಾರು ವಹಿಸ್ಕೊಳ್ತಾರೋ ಅವರು ಮಾಸ್ಟರ್ ಬೆಡ್ರೂಮ್ ಅಲ್ಲಿ ಇರ್ತಾರೆ. ಆದ್ರೆ ಎಷ್ಟೊಂದು ಜನ ಈ ಮಾಸ್ಟರ್ ಬೆಡ್ರೂಮ್ ಅಲ್ಲಿ ಮಲಗ್ತಾ ಇದ್ರು ಸಹ, ಅಂತ ಒಂದು ಒಳ್ಳೆ ಸ್ಥಾನದಲ್ಲಿ ಇದ್ರು ಸಹ ಜಗಳಗಳ ಆಡ್ತಾ ಇರ್ತಾರೆ. ನೋಡಿ, ಮಲಗೋಕ್ಕಿಂತ ಮುಂಚೆನೆ ವಿಪರೀತ ಜಗಳಗಳು, ಮಾತುಕತೆ, ಆ ರೂಮ್ ಇರೋದೇ ಒಂದು ಒಳ್ಳೆ ಒಂದು ವಿಚಾರ ಮಾಡೋದಕ್ಕೆ, ಜೀವನದಲ್ಲಿ ಸುಂದರವಾದ ಕ್ಷಣಗಳನ್ನ ಕಳೆಯೋದಕ್ಕೆ, ಒಬ್ರನ್ನೊಬ್ಬನ ಅರ್ಥ ಮಾಡ್ಕೊಳ್ಳೋದಕ್ಕೆ, ಹಾಗೆ ಆ ಕ್ಷಣಗಳಿಂದ ಮುಂದಿನ ಒಂದು ಭವಿಷ್ಯವನ್ನ ಸುಂದರವಾಗಿ ನಿರ್ಧರಿಸ್ಕೊಳ್ಳೋದಕ್ಕೆ. ಆದ್ರೆ ಆ ರೂಮಲ್ಲೇ ಕುತ್ಕೊಂಡು ಜಗಳ ಮಾಡ್ಕೊಳ್ತಕ್ಕಂಥದ್ದು, ಕೋಪ ಮಾಡ್ಕೊಳ್ತಕ್ಕಂಥದ್ದು, ಒಬ್ಬನ ಕಂಡ್ರೆ ಒಬ್ರಿಗೆ ಆಗದೆ ಇರ್ತಕ್ಕಂಥದ್ದು, ಮುಖ ತಿರುಗಿಸ್ತಕ್ಕಂಥದ್ದು, ಈ ತರದೆಲ್ಲ ಅಲ್ಲಿ ಮಾಡ್ತಾ ಇರ್ತಾರೆ. ಅಂದ್ರೆ ಇಲ್ಲಿ ವಾಸ್ತು ದೋಷ ಕಾರಣನ ಹಾಗಾದ್ರೆ ಅಲ್ಲ. ವಾಸ್ತುನೋ ಗ್ರಹನೋ ಜ್ಯೋತಿಷ್ಯನೋ ಇದು ಯಾವ್ದು ಕಾರಣ ಅಲ್ಲ. ಅವರ ಮನೋಭಾವ, ಮನಸ್ಥಿತಿ, ಅವರಲ್ಲಿರ್ತಕ್ಕಂಥ ಅಭದ್ರತೆ, ಆತ್ಮವಿಶ್ವಾಸದ ಕೊರತೆ, ಹಾಗೆ ಅವ್ರ ಏನು ಅವ್ರು ಯಾರು ಅನ್ನೋದು ತಿಳ್ಕೊಳ್ದೆ ಇರ್ತಕ್ಕಂಥದ್ದು, ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ದೆ ಬೆಲೆ ಕೊಡದೆ ಇರ್ತಕ್ಕಂಥದ್ದು. ಮನೆಯೆಲ್ಲ ಅಷ್ಟು ಸುಂದರವಾಗಿ ಕಟ್ಕೊಂಡು ಅವ್ರವ್ರಿಗೆ ತಕ್ಕಂಗೆ ಅವ್ರು ಕಟ್ಕೊಂಡಿರ್ತಾರೆ. ಆದ್ರೆ ಆ ಬೆಡ್ರೂಮ್ ಅನ್ನೋದನ್ನ ಯಾವುದಕ್ಕೆ ಬಳಸ್ಕೊಳ್ಬೇಕು, ಯಾವ ರೀತಿ ಇರಬೇಕು, ಹೇಗೆ ಅವರ ಜೀವನವನ್ನು ಸುಂದರವಾಗಿ ಮಾಡ್ಕೊಳ್ಬೇಕು ಅನ್ನೋದನ್ನ ಬಿಟ್ಟು ಮಿಕ್ಕಿದ್ದೆಲ್ಲವನ್ನ ಮಾಡ್ತಿರ್ತಾರೆ. ಸೊ ಎಷ್ಟೋ ಜನ ಜಗಳದಲ್ಲೇ ಮುಗಿಸ್ಕೊಂಡ್ಬಿಡ್ತಾ ಇರ್ತಾರೆ. ಎಷ್ಟೋ ರಾತ್ರಿಗಳು ಕೋಪದಲ್ಲಿ, ಜಗಳದಲ್ಲಿ, ಕಲಹಗಳಲ್ಲಿ ಮುಗ್ದೋಗಿರುತ್ತೆ. ಅವರ ವಯಸ್ಸಿಗೆ ಅಥವಾ ಅವರ ಒಂದು ಜೀವನಕ್ಕೆ ಪರಿಪೂರ್ಣವಾದ ಪರಿಪಕ್ವತೆ ಅನ್ನೋದು ಇರೋದೇ ಇಲ್ಲ. ಅಂತ ಸುಂದರವಾದ ಕ್ಷಣಗಳನ್ನ ಕಳ್ಕೊಂಡ್ಬಿಡ್ತಾರೆ. ಆದ್ರೆ ಪ್ರತಿಯೊಬ್ರು ಬಯಸ್ತಾರೆ ಗಂಡ ಹೆಂಡತಿ ಮಧುರವಾಗಿರ್ಬೇಕು, ಪ್ರೀತಿ ಇರಬೇಕು, ಒಬ್ಬರ ಜೊತೆ ಒಬ್ಬರು ಒಡನಾಟ ಚೆನ್ನಾಗಿರ್ಬೇಕು, ಒಬ್ಬನ ಕಂಡ್ರೆ ಒಬ್ರಿಗೆ ಅಪಾರವಾದ ಅನ್ಯೋನ್ಯತೆ ಇರಬೇಕು, ಅನುರಾಗ ಇರಬೇಕು, ಜೀವನ ಪರ್ಯಂತ ಜೊತೆ ಇರಬೇಕು ಅಂತ ಆಸೆ ಪಡ್ತಾರೆ. ಈ ಆಸೆ ಅನ್ನೋದೇ ಈ ತರದೇ ಒಂದು ಎಲ್ಲೋ ಒಂದು ಕಡೆ ಅವ್ರಿಗೆ ಅಭದ್ರತೆ ಕಾಡುತ್ತೆ. ತುಂಬಾ ಜವಾಬ್ದಾರಿಗಳು ಜಾಸ್ತಿ ಆದಾಗ, ಅನುಮಾನಗಳು ಜಾಸ್ತಿ ಆದಾಗ, ಅಥವಾ ಆರೋಗ್ಯದ ಸಮಸ್ಯೆಗಳು ಬಂದಾಗ, ಅವ್ರು ಅನ್ಕೊಂಡಿದ್ದ ಮಟ್ಟದಲ್ಲಿ ಜೀವನದಲ್ಲಿ ಯಶಸ್ಸನ್ನ ಪಡೆದೇ ಇದ್ದಾಗ, ಅಥವಾ ಹಣಕಾಸಿನ ಸಮಸ್ಯೆಗಳು ಬಂದಾಗ, ಸಂಬಂಧಗಳು ತಾವು ಅನ್ಕೊಂಡಿದ್ದ ರೀತಿನಲ್ಲಿ ಇಲ್ಲ ಅಂತ ಅಂದಾಗ ಆ ರೂಮಲ್ಲೇ ಇದೆಲ್ಲವನ್ನ ಮಾತಾಡಿ ಬಿಗಡಾಯಿಸ್ಕೊಡ್ತಕ್ಕಂಥದ್ದು, ಬಿಕ್ಕಟ್ಟನ್ನ ತಂದ್ಕೊಳ್ತಕ್ಕಂಥದ್ದು. ಅದಕ್ಕೆ ಇವತ್ತು ಒಂದು ಸುಲಭವಾದ ಒಂದು ಮಂತ್ರವನ್ನ ಹೇಳ್ಕೊಡ್ತೀವಿ. ಈ ಮಂತ್ರ ಹೇಳೋದ್ರಿಂದ ಅವರಿಬ್ಬರ ಮಧ್ಯೆ ಇರ್ತಕ್ಕಂತಹ ವಿರಸ ಅನ್ನೋದು ದೂರ ಆಗುತ್ತೆ. ಪದೇ ಪದೇ ಜಗಳ ಆಡ್ತಾ ಇರ್ತಾರೆ. ಈ ಜಗಳ ಆಡೋದಕ್ಕೆ ಮುಖ್ಯವಾಗಿ ಇನ್ನೊಂದು ಕಾರಣನೂ ಇರುತ್ತೆ. ಹೊರಗಡೆ ಅನುಕರಣೆಗಳನ್ನ ಮಾಡೋದು, ಆಕರ್ಷಣೆಗೆ ಒಳಗಾಗೋದು, ಕಂಪೇರ್ ಮಾಡ್ಕೊಳ್ತಕ್ಕಂಥದ್ದು, ಅಥವಾ ಜೀವನದ ಇನ್ನೊಂದು ಇರ್ತಕ್ಕಂಥದ್ದನ್ನ ಒಪ್ಕೊಳ್ದೆ ಇನ್ನೊಂದು ಯಾವುದೋ ರೀತಿನಲ್ಲಿ ಬದುಕ್ಬೇಕು ಅಂತ ಆಸೆ ಪಟ್ಕೊಳ್ತಕ್ಕಂಥದ್ದು, ಯಾರನ್ನೋ ಹೋಲ್ಸ್ಕೊಂಡು ಹಂಗ್ ಬದುಕ್ಬೇಕು ಅಂತ ಅನ್ಕೊಳ್ಳೋದು, ಇದೆಲ್ಲ ಮಾತುಕತೆಗಳು ಬರತಕ್ಕಂಥದ್ದು, ಅಥವಾ ಯಾವುದೋ ಒಂದು ನೆಗೆಟಿವ್ ಥಾಟ್ ಇರ್ಬೋದು, ನೆಗೆಟಿವ್ ಎನರ್ಜಿ ಇರ್ಬೋದು, ಅಥವಾ ಯಾವ್ದಾದ್ರೂ ಅಸೂಯೆ ಕಣ್ಣುಗಳಿರ್ಬೋದು. ಇದು ಸಹ ಅವರಿಬ್ರು ಜಗಳ ಆಡೋದಕ್ಕೆ ಕಾರಣ ಇರುತ್ತೆ. ಇದೆಲ್ಲವನ್ನ ದೂರ ಮಾಡ್ಕೊಳ್ಬೇಕು ನೋಡಿ. ಗ್ರಹ ದೋಷಗಳಿರ್ಬೋದು, ಆ ವೈಯಕ್ತಿಕ ಕಾರಣಗಳಿರ್ಬಹುದು, ನೆಗೆಟಿವ್ ಎನರ್ಜಿಗಳಿರ್ಬೋದು, ಅಸೂಯ ಭಾವ ಇರಬಹುದು, ಬೇಡವಾದ ಒಂದು ಕೈ ಚಳಕಕ್ಕೆ ಒಳಗಾಗಿರ್ತಕ್ಕಂಥದ್ದು ಇರ್ಬೋದು. ಇದು ಯಾವುದೇ ಇದ್ರೂ ಸಹ ಕಡಿಮೆ ಮಾಡ್ತಕ್ಕಂಥದ್ದು ಈ ಮಂತ್ರ ತುಂಬಾ ಒಳ್ಳೆ ಸರಳವಾಗಿ 6 ಅಕ್ಷರಗಳಲ್ಲಿ ಬರ್ತಕ್ಕಂಥದ್ದು. ಈ ಮಂತ್ರ ಹೇಳೋದ್ರಿಂದ ಪ್ರಶಾಂತವಾದ ಜೀವನವನ್ನು ಮಾಡ್ಬೋದು, ಆನಂದವನ್ನ ಪಡಿಬಹುದು, ಒಬ್ರಿಗೋಸ್ಕರ ಒಬ್ಬರು ಬದುಕಬಹುದು, ಕಲಹಗಳು ಕಡಿಮೆ ಆಗುತ್ತೆ, ಪ್ರೇಮ, ಅನುರಾಗ, ಗೌರವ ಅನ್ನೋದು ಮೂಡುತ್ತೆ, ಸುರಕ್ಷಿತ ಭಾವನೆ ಬರುತ್ತೆ, ಜೀವನದಲ್ಲಿ ಸುಧಾರಣೆ ಬರುತ್ತೆ, ಆರೋಗ್ಯ ಅನ್ನೋದು ವೃದ್ಧಿ ಆಗುತ್ತೆ, ಮಗು ಬೇಕು ಅಂತ ಬಯಸೋರ್ಗೆ ಮಗು ಆಗುತ್ತೆ, ದೀರ್ಘಾಯುಷ್ಯ ಉಂಟಾಗುತ್ತೆ, ಸ್ವಯಂ ನಿಯಂತ್ರಣ ಮಾಡ್ಕೊಳ್ತಕ್ಕಂಥದ್ದು. ಅಂದ್ರೆ ಈಗ ನೋಡಿ, ಯಾರೋ ಒಬ್ರು ಜಗಳ ಮಾಡ್ತಾ ಇರ್ತಾರೆ, ಇನ್ನೊಬ್ರು ಮಾತಾಡ್ತಾ ಇರ್ತಾರೆ, ಇಬ್ರು ಒಬ್ರಿಗೊಬ್ರು ನಾನೆಷ್ಟು ನಾನೆಷ್ಟು ಅಂತ ಜಗಳ ಮಾಡ್ತಾ ಇರ್ತಾರೆ. ಅದನ್ನ ಕಂಟ್ರೋಲ್ ಮಾಡುವಷ್ಟು ಒಂದು ಶಕ್ತಿ ಬರುತ್ತೆ, ಸುರಕ್ಷಿತ ಭಾವ ಬರುತ್ತೆ, ಮಾನಸಿಕ ನೆಮ್ಮದಿ ಸಿಗುತ್ತೆ, ಸುಧಾರಣೆ ಅಂದ್ರೆ ಬದಲಾವಣೆ ಬರುತ್ತೆ ಅವರಲ್ಲಿ, ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ, ಶತ್ರುಗಳಿಂದ ಆಗ್ತಕ್ಕಂಥ ತೊಂದರೆ ನಿವಾರಣೆ ಆಗುತ್ತೆ, ನೆಗೆಟಿವ್ ಎನರ್ಜಿಗಳಿಂದ ಆಗ್ತಕ್ಕಂಥ ತೊಂದರೆ ಕಡಿಮೆ ಆಗುತ್ತೆ. ಅವ್ರು ಯಾವ ಕಾರ್ಯವನ್ನ ಮಾಡ್ಬೇಕು ಅಂತ ಆಸೆ ಪಡ್ತಾ ಇರ್ತಾರೋ ಆ ಕಾರ್ಯದಲ್ಲಿ ಸಫಲತೆ ಸಿಗುತ್ತೆ. ಅಂದ್ರೆ ಇದುವರೆಗೂ ಆಗದೆ ಬಿಸ್ನೆಸ್ ಲಾಸ್ ಆಗೋದು, ಕೆಲಸದಲ್ಲಿ ತೊಂದರೆಗಳು ಬರ್ತಕ್ಕಂಥದ್ದು, ಅವ್ರು ಉದ್ಯೋಗ ಮಾಡ್ತಕ್ಕಂಥ ಜಾಗದಲ್ಲಿ ವಿಪರೀತ ತೊಂದರೆಗಳು ಆಗ್ತಾ ಇರ್ತಕ್ಕಂಥದ್ದು, ಅಂಥದ್ದೆಲ್ಲವನ್ನು ಸಹ ಕಡಿಮೆ ಮಾಡುತ್ತೆ. ಓಂ ಭ್ರಂ ಕ್ರೋಧ ಭೈರವಾಯ ನಮಃ. ಎಷ್ಟು ಸುಲಭವಾಗಿರುತ್ತೆ, ಆದ್ರೆ ಅತ್ಯಂತ ಅದ್ಭುತವಾದ ಶಕ್ತಿ ಇರ್ತಕ್ಕಂಥದ್ದು. ಶಿವನ ಅಷ್ಟ ಭೈರವರಲ್ಲಿ ಈ ಒಂದು ಮಂತ್ರವೂ ಸಹ, ಈ ಭೈರವನು ಸಹ ಒಂದು. ಹಾಗಾಗಿ ಇಂತಹ ಭೈರವನನ್ನ ಆರಾಧನೆ ಯಾರು ಮಾಡ್ಕೊಳ್ತಾ ಇರ್ತಾರೋ ಶತ್ರುಗಳಿಂದ ರಕ್ಷಣೆ ಸಿಗುತ್ತೆ.
ಕೆಟ್ಟದ್ದೆಲ್ಲ ಆಗೋದು ನಿಂತು ಬಿಡುತ್ತೆ. ಓಂ ಬ್ರಹ್ಮ್ ಕ್ರೋಧ ಭೈರವಾಯ ನಮಃ. ನೋಡಿ, ಆತನಿಗೆ ಯಾರಾದ್ರೂ ಈ ತರ ತಪ್ಪುಗಳು ಮಾಡ್ತಾ ಇದ್ರೆ, ಅಂತಹ ಕೆಟ್ಟದ್ದೇನಾದ್ರೂ ಆಗ್ತಾ ಇದ್ರೆ ಅದನ್ನ ಹತ್ರ ಸುಳಿದೇ ಇರೋ ರೀತಿನಲ್ಲಿ ನೋಡ್ಕೊಳ್ತಕ್ಕಂಥದ್ದು. ಆತನೇ ಉಗ್ರ ರೂಪದಿಂದ, ಕ್ರೋಧ ರೂಪದಿಂದ ಅಂಥದ್ದೆಲ್ಲವನ್ನ ನಾಶ ಮಾಡಿ ಶಾಂತಿ, ಸಮಾಧಾನ, ಸ್ಥಿರತೆ, ನಿಯಂತ್ರಣ, ಸುಧಾರಣೆ ಇದೆಲ್ಲವನ್ನ ತಂದುಕೊಡ್ತಕ್ಕಂಥದ್ದು. ವೈವಾಹಿಕ ಜೀವನದಲ್ಲಿ, ದಾಂಪತ್ಯ ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ಬಿಕ್ಕಟ್ಟನ್ನ ದೂರ ಮಾಡ್ತಕ್ಕಂಥದ್ದು. ಆ ಬೆಡ್ರೂಮ್ ಅಲ್ಲಿ ನಡೀತಕ್ಕಂಥ ಎಲ್ಲ ಕಲಹಗಳನ್ನ ದೂರ ಮಾಡಿ ಶಾಂತತೆಯನ್ನ ಬದುಕುವಂತಹ ಒಂದು ಮನಸ್ಸನ್ನ ಕೊಟ್ಟು, ಎಷ್ಟೋ ಜನ ನಿದ್ರೆನೆ ಮಾಡೋದಿಲ್ಲ ರಾತ್ರಿ ಸಮಯದಲ್ಲಿ. ಈ ಗಂಡ ಹೆಂಡತಿ ಜಗಳ ನಿದ್ದೆನೆ ಕಳ್ಕೊಂಡ್ಬಿಡ್ತಾರೆ. ಅಂದ್ರೆ ಮನಸ್ಸಿನಲ್ಲಿ ಗೊಂದಲ, ಭಯ ಇದ್ದಾಗ, ಅನುಮಾನಗಳು ಬಂದಾಗ ನಿದ್ದೆ ಎಲ್ಲಿಂದ ಬರುತ್ತೆ? ಶಾಂತವಾಗಿ ನಿದ್ದೆ ಮಾಡಕ್ಕೆ ಬರೋದಿಲ್ಲ. ಆದ್ರೆ ಭೈರವ ಈ ಶಾಂತತೆಯನ್ನ ಕೊಡ್ತಕ್ಕಂಥದ್ದು, ಚೆನ್ನಾಗಿ ನಿದ್ದೆ ಮಾಡ್ತಕ್ಕಂಥದ್ದು ಅನುಕೂಲ ಮಾಡ್ಕೊಡ್ತಕ್ಕಂಥದ್ದು, ಹಾಗೆ ಸಂತಾನ ಇಲ್ಲದೆ ಇರ್ತಕ್ಕಂಥವ್ರಿಗೆ ಮಗುವನ್ನ ಕೊಡ್ತಕ್ಕಂಥದ್ದು, ಹಾಗೆ ವಿಚ್ಛೇದನದವರೆಗೂ ಹೋಗದೆ ಅದನ್ನ ತಡೆದು ಅವರಿಬ್ಬರಲ್ಲಿ ಅನುರಾಗ ಮೂಡಕ್ಕೆ ಈ ಕ್ರೋಧ ಭೈರವನು ಕಾರಣರಾಗ್ತಾನೆ. ಇಂತಹ ಒಂದು ಒಳ್ಳೆಯ ಒಂದು ವಿಚಾರವನ್ನ ತಿಳ್ಕೊಂಡಿದ್ದೀರಾ. ತೊಂದರೆಗಳನ್ನ ನಿವಾರಣೆ ಮಾಡ್ಕೊಳಕ್ಕೆ ಏನೆಲ್ಲ ಮಾಡ್ಬೇಕು ಅನ್ನೋ ವಿಡಿಯೋಗಳನ್ನ ಸುಮಾರು ಮಾಡಿದೀವಿ. ಅದನ್ನೆಲ್ಲವನ್ನ ಮಾಡಿ ಜೊತೆಗೆ ಇದನ್ನು ಸಹ ಮಾಡ್ತಾ ಹೋಗಿ, ಮಂತ್ರಗಳನ್ನ ಹೇಳ್ಕೊಳ್ಳಿ. ಎಷ್ಟೋ ಮಂಡುತನದಿಂದ ಇರ್ತಕ್ಕಂತಹ ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಅವರ ಮನಸ್ಸು ಬದಲಾಗುತ್ತೆ. ಅಂದ್ರೆ ತಮ್ಮನ್ನ ತಾವು ನಿಯಂತ್ರಿಸಿಕೊಳ್ಳುವಂತಹ ಒಂದು ಶಕ್ತಿ ಬರುತ್ತೆ. ಏತಿ ಅಂದ್ರೆ ಪ್ರೀತಿ ಅನ್ನೋದು, ಅಥವಾ ನೀನೆಷ್ಟು ಅಂದ್ರೆ ನಾನೆಷ್ಟು ಅನ್ನೋದು, ಅದಕ್ಕೆ ಇದಕ್ಕೆಲ್ಲ ಫುಲ್ ಸ್ಟಾಪ್ ಅನ್ನೋದು, ಅದನ್ನ ಮಾತು ಬಿಟ್ಬಿಡೋದು ಅಥವಾ ಮನೆ ಬಿಟ್ಟು ಹೋಗ್ಬಿಡೋದು ಇದೇ ಪರಿಹಾರ ಅನ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲ, ಅದನ್ನ ಒಂದ್ಸಲ ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡಿ. ಎಷ್ಟೋ ನಾವು ಮಾಡ್ಕೊಳ್ಳೋಕ್ ಪ್ರಯತ್ನ ಪಟ್ವಿ, ಆದ್ರೆ ಆಗ್ಲಿಲ್ಲ ಅಂತ ಹೇಳ್ತೀರ. ಈ ಮಂತ್ರಗಳನ್ನ ಹೇಳುವಂತ ಒಂದು ಧೈರ್ಯವನ್ನ ಮಾಡಿ ಅಥವಾ ಮನಸ್ಸನ್ನ ಮಾಡಿ ಪ್ರತಿದಿನ ಇದನ್ನ ಹೇಳಿ ಒಂದೇ ಜಾಗದಲ್ಲಿ ಕೂತು 108 ಬಾರಿ ಹೇಳ್ಬೇಕು. ಇದನ್ನ ಹೇಳ್ಬೇಕು ಅಂದ್ರೆ ಒಂದು ಶುಚಿತ್ವ ಇರ್ಬೇಕು, ನಂಬಿಕೆ ಇರ್ಬೇಕು, ಸಮರ್ಪಣಾ ಭಾವ ಇರ್ಬೇಕು. ಏಕಾಗ್ರತೆಯಿಂದ ಕೂತು ಒಳ್ಳೇದಾಗುತ್ತೆ ಅಂತ ಅನ್ಕೊಂಡು ಇದನ್ನ ಹೇಳಿ ನೋಡಿ. ಗಂಡನೂ ಹೇಳ್ಬೋದು, ಹೆಂಡತಿನೂ ಹೇಳ್ಬಹುದು. ಇಬ್ರು ಹೇಳಿದ್ರೆ ಇನ್ನೂ ಒಳ್ಳೇದು. ಇಬ್ಬರಲ್ಲಿ ಇರ್ತಕ್ಕಂತಹ ಮನಸ್ತಾಪಗಳು, ಅನುಮಾನಗಳು, ಭಯ, ಅಸ್ಥಿರತೆ ಅನ್ನೋದು ಕಡಿಮೆ ಆಗ್ಬಿಡುತ್ತೆ. ಜಗಳ ಆಗೋದಕ್ಕೆ ಇದೇ ಕಾರಣ. ಯಾರ್ದೋ ಮೂರನೇ ವ್ಯಕ್ತಿ ಬಗ್ಗೆ ಮಾತಾಡೋದು, ಇಲ್ಲ ದುಡ್ಡು ಕಾಸಿನ ಬಗ್ಗೆ ಮಾತಾಡೋದು, ಇಲ್ಲ ತಮಗೆ ಗೌರವ ಕೊಟ್ಟಿಲ್ಲ ಅಂತ, ತಮಗೆ ಸಮಯ ಕೊಟ್ಟಿಲ್ಲ ಅಂತ ಜಗಳ ಮಾಡ್ಕೊಳ್ತಕ್ಕಂಥದ್ದು. ಇವೆಲ್ಲ ಜಗಳಕ್ಕೆ ಕಾರಣಗಳು. ಬೇರೆಯವರ ವಿಚಾರವನ್ನ ಅಥವಾ ಮೂರನೇ ವ್ಯಕ್ತಿ ಬಗ್ಗೆ ಮಾತಾಡ್ತಾ ಜಗಳಗಳನ್ನ ಮಾಡೋದನ್ನ ನಿಲ್ಲಿಸಿ ಎಷ್ಟೋ ಸುಂದರವಾದ ಬದುಕನ್ನ ಬದುಕಬಹುದು. ಜಗಳ ಆಗೋದೇ ಬೇರೆಯವರ ವಿಚಾರಕ್ಕೆ, ಬೇರೆ ವಿಚಾರಕ್ಕೆ, ಬೇರೆ ವ್ಯಕ್ತಿಗಳ ಬಗ್ಗೆ ಮಾತಾಡ್ದಾಗ. ಹಾಗಾಗಿ ನಿಮಗೆ ಏನು ಬೇಕೋ ಅದನ್ನೇ ಮಾತಾಡಿ. ಭೈರವ ಎಲ್ಲರನ್ನು ಆಶೀರ್ವದಿಸ್ತಾರೆ. ಉತ್ತಮವಾದ ದಾಂಪತ್ಯ ಜೀವನವನ್ನ ಮಾಡೋದಕ್ಕೆ ಅವಕಾಶ ಮಾಡ್ಕೊಡೋಕೆ ಇಂಥ ಒಂದು ಮಂತ್ರಗಳಿರ್ಬೇಕಾದ್ರೆ ಅದನ್ನ ಮಾಡಿ ನೀವು ಗಂಡ ಹೆಂಡತಿ ತುಂಬಾ ಚೆನ್ನಾಗಿರ್ಬೇಕು. ಮದ್ವೆ ಅಂತ ಮಾಡ್ಕೊಂಡ್ಮೇಲೆ ಚಿರಕಾಲ ಆ ದಾಂಪತ್ಯ ಜೀವನ ಸುಖಕರವಾಗಿರ್ಬೇಕು, ಅದ್ಭುತವಾಗಿರ್ಬೇಕು. ಮಕ್ಕಳು ಅದನ್ನು ನೋಡಿ ವಿದ್ಯಾವಂತರು, ಬುದ್ಧಿವಂತರು, ಸಂಸ್ಕಾರವಂತರಾಗ್ಬೇಕು. ಆ ರೀತಿ ಗಂಡ ಹೆಂಡತಿ ಇರ್ಬೇಕು. ಪ್ರತಿಯೊಬ್ಬ ಗಂಡ ಹೆಂಡತಿ ಇದನ್ನು ನೋಡಿ ತುಂಬಾ ಜನಕ್ಕೆ ಇದನ್ನ ಕಳಿಸ್ಕೊಡಿ, ಫಾರ್ವರ್ಡ್ ಮಾಡಿ. ಎಷ್ಟೊಂದು ಜನ ಇವತ್ತು ಜೀವನದಲ್ಲಿ ಕಷ್ಟವನ್ನ ಅನುಭವಿಸ್ತಾ ಇರ್ತಾರೆ. ಗಂಡ ಹೆಂಡತಿ ಮೇಲ್ನೋಟಕ್ಕೆ ಚೆನ್ನಾಗಿ ಕಾಣ್ತಾರೆ, ಒಳಗಡೆ ಎಷ್ಟೊಂದು ಕಷ್ಟ ಪಡ್ತಿರ್ತಾರೆ, ಹರಸಾಹಸ ಮಾಡ್ತಾ ಇರ್ತಾರೆ ಇಬ್ರು ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋದಕ್ಕೆ. ಅಂತವ್ರೆಲ್ಲರೂ ಸಹ ಇದನ್ನ ನೋಡಿ ಒಳ್ಳೇದನ್ನ ಮಾಡ್ಕೊಳ್ಳಿ. ತುಂಬಾ ಸರಳವಾಗಿರ್ತಕ್ಕಂಥದ್ದು. ಭಗವಂತ ಯಾವತ್ತು ಒಳ್ಳೇದನ್ನೇ ಮಾಡ್ತಾನೆ. ಒಳ್ಳೇದನ್ನ ಮಾಡ್ಕೊಳ್ಳುವಂತಹ ಮನಸ್ಸನ್ನ ಎಲ್ಲರೂ ಮಾಡ್ಬೇಕು. ಹಾಗೆ ಈ ತರ ಒಂದು ಗಂಡ ಹೆಂಡತಿ ಚೆನ್ನಾಗಿರ್ಬೇಕು ಅಂತಂದ್ರೆ ರೋಸ್ ಕ್ವಾರ್ಟರ್ಸ್ ಅನ್ನ ಹತ್ರ ಇಟ್ಕೊಳ್ಳಿ. ಅದು ಬ್ರೇಸ್ಲೆಟ್ ಇರಬಹುದು, ಸ್ಫಟಿಕ ಮಾಲ ಹಾಕೊಳ್ಳೋದಿರ್ಬೋದು, ಕ್ಲಿಯರ್ ಕ್ರಿಸ್ಟಲ್ ಬ್ರೇಸ್ಲೆಟ್ ಅನ್ನ ಹಾಕೊಳ್ತಕ್ಕಂಥದ್ದು ಇರ್ಬೋದು. ಈ ತರ ನಾವು ಹಾಕೊಂಡಿದೀವಲ್ಲ ಆ ತರ ಸ್ಫಟಿಕ ಮಾಲ. ಹಾಗೆ ರೋಸ್ ಕ್ವಾರ್ಟ್ಸ್ ಬಾಲ್ ಬರುತ್ತೆ, ಆಮೇಲೆ ಡಕ್ಸ್ ಬರುತ್ತೆ. ಅನ್ಯೋನ್ಯವಾದ ದಾಂಪತ್ಯವನ್ನ ಮೇಡ್ ಫಾರ್ ಈಚ್ ಅದರ್ ಅಂತ ಹೇಳ್ತಾರಲ್ಲ, ಅಂತಹ ಒಂದು ಅನ್ಕೊಂಡ್ರೆ ಆಗಲ್ಲ, ಆ ರೀತಿ ಸೃಷ್ಟಿ ಮಾಡ್ಕೊಳ್ಬೇಕು. ಆ ರೀತಿ ಬದುಕುವಂತ ಒಂದು ರೀತಿ ನೀತಿಗಳು ಅಥವಾ ಅಂತಹ ಒಂದು ಮನಸ್ಸಿಗೆ ಇದೆಲ್ಲ ಪೂರಕವಾಗಿರ್ತಕ್ಕಂಥದ್ದು. ತುಂಬಾ ಅದ್ಭುತವಾದ ಒಂದು ವಿಚಾರಗಳು ಇವೆಲ್ಲ. ಇವೆಲ್ಲ ನಮಗೆ ಸಹಾಯ ಮಾಡ್ತಾರೆ. ಯಾಕಂದ್ರೆ ಎಷ್ಟೋ ಜನಕ್ಕೆ ಏನೇನೋ ಗೊತ್ತಿರೋದಿಲ್ಲ, ಸುಮ್ಮನೆ ಫ್ರೀ ಅಡ್ವೈಸ್ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ಪಕ್ಕಕ್ಕೆ ಹಾಕಿ ನಿಮಗ್ ನೀವೇ ಸರಿ ಮಾಡ್ಕೊಳ್ಬೇಕಂದ್ರೆ ಇಂಥದ್ದೆಲ್ಲ ಸಹಾಯಕ್ಕೆ ಬರುತ್ತೆ. antarmana ದಲ್ಲಿ ಇದೆಲ್ಲವೂ ಸಹ ಸಿಗುತ್ತೆ. ಬೇಕು ಅನ್ನೋರು ಖಂಡಿತ ಸಂಪರ್ಕ ಮಾಡಿ ತಗೊಳ್ಳಿ. ಆ ಗಂಡ ಹೆಂಡತಿ ಅನ್ನೋ ಒಂದು ಸಂಬಂಧಕ್ಕೆ ಯಾವತ್ತೂ ಚ್ಯುತಿ ಬರ್ದೇ ಇರೋ ರೀತಿನಲ್ಲಿ ಬದುಕಿ ತೋರಿಸಿ, ಪ್ರತಿ ಕ್ಷಣವನ್ನ ಎಂಜಾಯ್ ಮಾಡಿ. ಗಂಡ ಹೆಂಡತಿ ಅನ್ನೋ ಒಂದು ಸಂಬಂಧ ಅಷ್ಟು ಅದ್ಭುತವಾಗಿರುತ್ತೆ, ಎಂಜಾಯ್ ಮಾಡಿ. ಯಾಕಂದ್ರೆ ಇದು ಎಷ್ಟೊಂದು ಹಿರಿಯರ ಮುಂದೆ, ಗುರು ಹಿರಿಯರ ಮುಂದೆ, ಎಲ್ಲರ ಆಶೀರ್ವಾದದೊಂದಿಗೆ ಈ ಮದುವೆ ಅನ್ನೋ ಒಂದು ಬಂಧನದಲ್ಲಿ ಗಂಡ ಹೆಂಡತಿ ಸಿಕ್ಕಾಕೊಂಡಿರ್ತಕ್ಕಂಥದ್ದು. ಅದನ್ನ ಯಾವತ್ತೂ ದೂರ ಮಾಡ್ಕೊಳ್ಬಾರ್ದು. ಯಾವುದೇ ಕಾರಣಕ್ಕೂ ಅದನ್ನ ಸರಿ ಮಾಡ್ಕೊಳ್ಬೇಕು ಹೊರತು ಅದನ್ನ ಬಿಟ್ಟು ಓಡುವಂತ ಯೋಚನೆ ಮಾಡ್ಬಾರ್ದು. ಹಂಗೇನಾದ್ರೂ ಇದ್ರೆ ಮದ್ವೆನೇ ಮಾಡ್ಕೊಳ್ಬಾರ್ದು. ಮದುವೆ ಮಾಡ್ಕೊಂಡ್ಮೇಲೆ ಅದೇನಾದ್ರೂ ಆಗಿರ್ಲಿ ಸರಿ ಹೋಗೋದಕ್ಕೆ ಇಬ್ರು ಪ್ರಯತ್ನ ಪಡ್ಬೇಕು, ಒಬ್ರಲ್ಲ ಇಬ್ರು ಪ್ರಯತ್ನ ಪಡ್ಬೇಕು. ಹೆಂಗೆ ಅಂತಂದ್ರೆ ದೇಹ ಎರಡು ಆತ್ಮ ಒಂದೇ ಅನ್ನೋ ತರ ಇರ್ಬೇಕು, ಅರ್ಧನಾರೀಶ್ವರರ ತರ ಇರ್ಬೇಕು, ಹಾಗೆ ಲಕ್ಷ್ಮೀ ನಾರಾಯಣರ ರೀತಿನಲ್ಲಿ ಇರ್ಬೇಕು ಅಂತ ಹೇಳ್ಕೊಂಡೇ ಮದ್ವೆ ಮಾಡ್ಕೊಳ್ಬೇಕು. ಮದ್ವೆಗೆ ಮುಂಚೆನೆ ಈ ರೀತಿ ನಿರ್ಧಾರ ತಗೊಳ್ಳಿ, ಆವಾಗ ಎಷ್ಟು ಚೆನ್ನಾಗಿರುತ್ತೆ ಜೀವನ. ಯಾವುದೇ ಒಂದು ಮೋಹಕ್ಕೆ, ಪಾಶಕ್ಕೆ, ಕಾಮಕ್ಕೆ ಸಿಕ್ಕಾಕೊಂಡು ಮದ್ವೆ ಮಾಡ್ಕೊಳ್ಳತಕ್ಕಂಥದ್ದೆಲ್ಲ ಅದು ಶುದ್ಧವಾಗಿರ್ಬೇಕು, ಪರಿಪೂರ್ಣವಾಗಿರ್ಬೇಕು. ಆ ಸಂಬಂಧ ಅಷ್ಟು ಮೌಲ್ಯಯುತವಾಗಿರ್ಬೇಕು. ಗಂಡ ಹೆಂಡತಿ ಅಂದ್ರೆ ಸಾಕ್ಷಾತ್ ಪಾರ್ವತಿ ಪರಮೇಶ್ವರರು, ಲಕ್ಷ್ಮೀನಾರಾಯಣರು ಆಗಿ ಹಾಗೆ ಬದುಕೋದಕ್ಕೆ ನಮ್ಮ ಹಿರಿಯರ ಆಶೀರ್ವಾದ, ಅವರ ಮಾರ್ಗದರ್ಶನ, ಹಾಗೆ ಈ ತರ ಕ್ರಿಸ್ಟಲ್ ಪ್ರಾಡಕ್ಟ್ಸು, ಮಂತ್ರಗಳು, ಪೂಜೆಗಳು ಸಹಾಯಕ್ಕೆ ಬರ್ತಕ್ಕಂಥ. ಇದು ಯಾವ್ದನ್ನು ತೆಗೆದಾಕಕ್ಕಾಗಲ್ಲ, ಎಲ್ಲವೂ ಸಹ ಒಳ್ಳೇದ್ ಮಾಡ್ತಕ್ಕಂಥದ್ದು. ಒಂದಲ್ಲ ಅಂದ್ರೆ ಒಂದ್ರಲ್ಲಿ ಒಳ್ಳೇದೇ ಇರುತ್ತೆ. ಆದ್ರೆ ಅದು ಬೇಕು, ನಾವು ಚೆನ್ನಾಗಿರ್ಬೇಕು ಅಂತ ಮಾತ್ರ ಎಲ್ಲರೂ ಬಯಸ್ಬೇಕು. ಅದು ಬೇಕು, ಚೆನ್ನಾಗಿರ್ಬೇಕು ಅಂತ ಎಲ್ಲರೂ ಬಯಸ್ಬೇಕು, ಆಗ್ಲೇ ಎಲ್ಲವೂ ಸಿಗೋದು. ಈ ಒಂದು ಮಂತ್ರವನ್ನ ಮಂಗಳವಾರ ಅಥವಾ ಶನಿವಾರದಲ್ಲಿ ಶುರು ಮಾಡಿ, ಬೆಳಗಿನ ಸಮಯ ಅಥವಾ ಸಂಜೆ ಸಮಯನಾದ್ರೂ ಮಾಡಿ, ನಿಮ್ಮ ಅನುಕೂಲ. ಒಟ್ನಲ್ಲಿ 108 ಬಾರಿ ಶುದ್ಧತೆಯ ಭಾವದಿಂದ, ನಂಬಿಕೆಯಿಂದ ಶುರು ಮಾಡಿ. ಅಷ್ಟೇ ಅಭದ್ರತೆ ದೂರ ಹೋಗಿ ಭದ್ರತೆಯ ಜೀವನವನ್ನು ಸುರಕ್ಷಿತವಾಗಿ ಒಬ್ಬರನ್ನೊಬ್ರು ಬಿಟ್ಟಿರಲಾಗದಂತಹ ಒಂದು ಸುಂದರವಾದ ಜೀವನವನ್ನು ಮಾಡಿ.